ದಯವಿಟ್ಟು ಹೇಳ್ತಾ ಇದೀನಿ.
ಹ್ಮ್ ನಿಮ್ಮ ವೈಫ್ ಮಾತಾಡ್ತಾರಂತೆ ನೋಡಿ, ನಿಮ್ಮ ವೈಫ್ ಮಾತಾಡ.
ಹಲೋ
ಹ್ಮ್ ನೋಡಪ್ಪ, ಮಮ್ಮಿ ಮಮ್ಮಿ ಮಮ್ಮಿ
ಯಪ್ಪ, ನಾನೇ ಬಂದಿದ್ದೀನಿ, ಮಾತಾಡಿಲ್ಲಿ.
ಬಂದ್ಬಿಡು ಲೀಲಾ. ಲೀಲಾ ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ, ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡಲ್ಲ ಬಾರೇ ಅಮ್ಮ.
ಹಲೋ ಹಲೋ
ಹಲೋ ಮಾತಾಡು
ನಾನೇ ಮಾತಾಡ್ತಾ ಇದ್ದೀನಿ.
ಬಾಮ
ಬರಲ್ಲ ನಾನು. ಇಷ್ಟೆಲ್ಲ ನೀನು ಉಪ್ಪಿಸ್ಕೊಂಡು ಹೇಳ್ತಾ ಇದೆಯಲ್ಲ, ನೀನ್ ನನ್ ಮಗನೇನೋ ನೀನು?
ಬಾಮ
ಇಷ್ಟೆಲ್ಲ ನಿಮ್ಮ ಅಪ್ಪ ಹೇಳ್ಕೊಟ್ಟ ಅಂತ ಅಂದ್ಬಿಟ್ಟು ಹೇಳ್ತಾ ಇದೆಯಲ್ಲ ನೀನು. ಯಾವತ್ತ ಅಂಕಲ್ ಹೊಡೆದಿದ್ದಾನೆ ನಿನ್ಗೆ?
ಹೊರ್ದೋಯ್ತಲ್ಲ,
ಆ ಒಳ್ಳೆ ಚಿಕ್ಕ ಮಗು ತರ ನೀನು ನೋಡ್ಕೊಂಡು ಎಲ್ಲ ಇದ್ ಮಾಡಿದ್ದಕ್ಕೆ ನೀನ್ ಒಳ್ಳೆ ಮರ್ಯಾದೆ ತೆಗಿತಾ ಇದೆಯಲ್ಲ ನೀನು. ನಿಮ್ಮ ಅಪ್ಪನ ಮಾತು ತಕ್ಕೊಂಡು
ಹೊರ ಹೊರ್ದೋಯ್ತಲ್ಲ ಒಂದ್ಸಲ.
ಮಾತಾಡು ಮಗನೇ, ಮಾತಾಡು.
ಕೊಡು ಕೊಡು, ನಿನ್ ಹತ್ರ ಏನು ಮಾತಿಲ್ಲ ಅಲ್ಲಿ ಕೊಡು, ಮಾತಾಡ್ತೀನಿ
ಮೇಡಮ್ ಅವ್ರು ಲೈವ್ಗೆ ಬರ್ಲಿ ಮೇಡಮ್, ಏನು ಮಾತಾಡೋದೇನಿಲ್ಲ, ಲೈವಲ್ಲೇ ಕುತ್ಕೊಂಡು ಮಾತಾಡ್ತೀವಿ ಸರ್. ಬರ್ಲಿ ಸರ್ ಅವಳು. ಇಲ್ಲ ಸರ್ ಬರ್ಲಿ ಅವರು, ಲೈವಲ್ಲೇ ಕುತ್ಕೊಂಡು ಮಾತಾಡ್ತೀವಿ ಸರ್. ಬರ್ಲಿ, ನಾನು ನೆಂತಿ ನನ್ನ ಹತ್ರ ಬರ್ಲಿ.
ಮಾತಾಡ್ತೀನಪ್ಪ. ನಿಂದು ಎಷ್ಟು ಏನೈತೆ ಅಂತ ಎಲ್ಲ ತೆಗಿತೀನಿ ಇವಾಗ ಮೀಡಿಯಾ ಮುಂದೆ ಕುತ್ಕೊಂಡು.
ಆಯ್ತು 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 ಬಾ.
ನೀನು ಏನು ಏನು ತಪ್ಪು ಇಲ್ಲ, ನನ್ ಮಗ ಅಂತ ಹೇಳ್ತಾ ಇದೆಯಲ್ಲ ನೀನು.
ನಿನ್ನ ಹತ್ರ ಏನು ಪ್ರೂ
ಎಷ್ಟು ಜನರ ಹತ್ರ ಬೇಕು ನಾನು ಹೇಳ್ತೀನಿ ನೀನ್ ಎಂತವನು ಅಂತ ಅಂದ್ಬಿಟ್ಟು.
ಆಯ್ತು, ನಿನ್ನ ಹತ್ರ ಪ್ರೂಫ್ ಪ್ರೂಫ್ ತಗೊಂಬಮ್ಮ.
ತಪ್ಪು ಅಂತ ಹೇಳ್ತಿದ್ಯಲ್ಲ ನೀನು, ನೀನ್ ನಂದು ತಪ್ಪು ಅಂತ ಹೇಳ್ತಿದ್ಯಲ್ಲ.
ನಿನ್ನ ಹತ್ರ
ಲೇ, ನಾನ್ ತೋರಿಸ್ತೀನ ನಿನ್ಗೆ, ತೋರಿಸ್ತೀನೋ ಪ್ರೂಫ್ ಸಮೇತ ನಾನ್ ತೋರಿಸ್ತೀನೋ?
ಲೀಲಾ ನಿನ್ ಹಾ ಆಯ್ತು ತೋರ್ಸಮ್ಮ, ಆಯ್ತು ತೋರ್ಸ, ಆಯ್ತು ತೋರ್ಸು.
ನಾನೇ ಇಟ್ಟಿದ್ದೀನೋ ನಿನ್ನ? ನನ್ನ ಹತ್ರ ಮಾತಾಡ್ಬೇಡ ನೀನು. ನೀನು ನನ್ ತಪ್ಪ ಇಲ್ಲ, ನಾನ್ ಕುಡಿಯೋದೇ ಇಲ್ಲ ಅಂತ ಹೆಂಗ ಹೇಳ್ತಿದ್ದೆ ನೀನ್ ಮೀಡಿಯಾ ಮುಂದೆ ಕುತ್ಕೊಂಡು ನೀನು?
ಏ ನಾನು ಕುಡಿತೀನಿ, ಆವಾಗ ಆವಾಗ ಕುಡಿತೀನಿ, ಅದೆಲ್ಲ ಜಗಳ ಬಂದೇ ಬರುತ್ತೆ.
ನೀನ್ ಹೆಂಗೆ ಬೇಕು ಅಂದಿದ್ರೆ ನೀನು ಪಡ್ಕೊಂತಿದ್ದೆ ನೀನು.
ಹೇಳು.
ನೀನು ಹೇಳ್ತಾ ಇಲ್ವಾ ಲೇ, ನಿನ್ಗೆ ಹೆಂಡತಿ ಬೇಕು ಅಂದಿದ್ರೆ ನೀನ್ ಹೆಂಗೋ ಪಡ್ಕೊಂತಿದ್ದೆ ನೀನು. ಈ ತರ ಎಲ್ಲ ನನ್ ಮಾನ ಮರ್ಯಾದೆ ಮೂರ್ ಕಾಸು ಮರ್ಯಾದಿಲ್ದಂಗ್ ಮಾಡ್ಬಿಟ್ಟು ನೀನು ಈ ತರ ಮೀಡಿಯಾ ಮುಂದೆ ಹೋಗ್ಬಿಟ್ಟು ಎರಡು ಕಣ್ಣೀರ್ ಮೊಸಳೆ ಕಣ್ಣೀರ್ ಹಾಕ್ಬಿಟ್ಟು ಕುತ್ಕೊಳ್ಳೋದಲ್ಲ ನೀನು.
ಹ್ಮ್ ನಾನಾ ನಾನಾ
ಗಂಡಲ್ಲ ನೀನು. ನಿನ್ ಮಕ್ಕಳಿಗೆ ಸಾಕೊಂಡು ನೀನು ನೋಡ್ಕೊಳಕ್ ಯೋಗ್ಯತೆ ಇಲ್ವಾ ನಿನ್ಗೆ?
ಹ್ಮ್ ಹ್ಮ್ ಹ್ಮ್
ಎಂತ ಗಂಡ ನೀನು? ಕಟ್ಕೊಂಡಿರೋ ಕಟ್ಕೊಂಡು ಕರೆಕ್ಟಾಗಿ ನೋಡ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮ ಮಾತುಗಳು ಮಾತಾಡ್ತೀಯ ನೀನು?
ಇವಾಗ ಬರ್ತೇ ಬರಲ್ಲಮ್ಮ,
ನಾನ್ ಏನಕ್ಕೆ ಬರ್ಬೇಕು?
ಬರಲ್ಲ. ಬಂದ್ಬಿಡು ಚಿನ್ನು, ನನ್ ಮಾತು ಕೇಳೆ.
ಎಂತ ಬರ್ಬೇಕು? ನಾನ್ ಬರೋ ಟೈಮ್ ಬಂತು, ನಾನ್ ಬಂದೇ ಬರ್ತೀನಿ. ನಾನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ರೆ ನಾನು ಎದ್ರುಕೊಬೇಕು.
ಹಾ
ರಾಜ ರೋಷ ಸ್ಟೇಷನ್ ಬಂದು ನಾನ್ ಕಂಪ್ಲೇಂಟ್ ಕೊಟ್ಬಿಟ್ಟೆ. ನಾನು ಹೋಗಿರೋದು ಅವನ ಮನೆಗೆ, ಅವನೇ ನನ್ನ ಕರ್ಕೊಂಡು ಹೋಗಿಲ್ಲ.
ಈ ತರ ಎಲ್ಲ ಇರೋ, ಈ ತರ ಎಲ್ಲ ಫೋನಲ್ಲೆಲ್ಲ ಮಾಡಿ ಇದೆಲ್ಲ ಮಾಡ್ಬೋದಾ ನೀನು ಹೇಳು?
ಅವನೆಲ್ಲ ಇಲ್ಲೇ ನನ್ ಪರ್ಸನಲ್ ಅದು. ಹೌದು, ನಾನ್ ರಿಲೇಶನ್ಶಿಪ್ ರಿಲೇಶನ್ಶಿಪ್ ಅಲ್ಲಿ ಇದ್ದೆ, ನಾನ್ ಫೋಟೋಸ್ ತೆಗೆದುಕೊಂಡೆ, ನಾನ್ ಮೆಸೇಜ್ ಮಾಡ್ದೆ.
ಹಾ ಹಾ
ನೀನ್ ಮುಂಚೆ ನೀನ್ ಏನ್ ಮಾಡಿದ್ಯಾ ಅದನ್ನ?
ಈ ತರ ಎಲ್ಲ ನೀನ್ ಮಾಡ್ಬೋದಾ? ನನಗ್ ಮೋಸ ಮಾಡ್ಬೋದಾ ಈ ತರ ಎಲ್ಲ ನೀನು?
ಏ ನೀನು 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 ನನ್ಗಿನ ಮುಂಚೆ, ನಾನ್ ಮಾಡಕ್ ಮುಂಚೆ ನೀನೇನ್ ಮಾಡ್ದೆ? ನೀನ್ ಅದನ್ನ ಒಪ್ಕೊಳ್ಳಿ. ನಾನೇನು ತಪ್ಪೇ ಮಾಡಿಲ್ಲ ಅಂತ ನೀನ್ ಹೆಂಗ್ ಹೇಳ್ತಿದ್ದೆ?
ಆಯ್ತಾ ನಿನ್ನ ಹತ್ರ ತೋರ್ಸು.
ನೀನ್ ತಪ್ಪು ಮಾಡಿಲ್ಲ ಅಂತ ಹೆಂಗ್ ಹೇಳ್ತಿದ್ದೆ ನೀನು?
ನಾನು ಏನಾರ ತಪ್ಪು ಮಾಡಿದ್ರೆ ನಿನ್ನ ಹತ್ರ ಪ್ರೂಫ್ ಇದ್ರೆ ತೋರ್ಸು.
ಏನೋ ಪ್ರೂಫ್ ತೋರ್ಸೋದು? ಇರು, ನಿನ್ ಫ್ರೆಂಡ್ಸ್ಗೆ ಕಾಲ್ ಮಾಡ್ತೀನಿ, ನಿನ್ ಫ್ರೆಂಡ್ಸ್ಗೆ ಕಾಲ್ ಮಾಡ್ತೀನಿ, ಅವ್ರ ಬಾಯಲ್ಲೇ ಹೇಳಿಸ್ತೀನಿ.
ತೋರ್ಸೆ, ನೀನ್ ತೋರ್ಸೆ, ತೋರ್ಸೆಮ್ಮು,
ಗೊತ್ತಾಯ್ತಾ? ಎದ್ರುಕೊಳ್ಳೋ ಸೀನೇ ಇಲ್ಲ ನಿನ್ನಿಂದ. ಎದ್ರುಕೊಂಡು ನಾನೇನ್ ಬದುಕ್ತಿಲ್ಲ. ಹೇಳ್ತಿದ್ಯಲ್ಲ ನೀನ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮೂರ್ ಜನ ಬಿಟ್ಟು ಓಡೋದು ಓಡೋದು ಅಂತ. ಯಾವ ಮೂರ್ ಜನ ಬಿಟ್ಟು ಓಡೋಗಿದ್ದೀನಿ ನಾನು?
ನೀನ್ ತೋರ್ಸೆ, ನೀನು ಪ್ರೂಫ್ ತೋರ್ಸು.
ಹಾ, ನನ್ ಮಗಳನ್ನ ನಾನು ಕರ್ಕೊಂಡ್ ಬಂದಿದ್ದೀನಿ. ರಾಜ ರೋಷಾಗೆ ಇಲ್ಲಿ ಬಸವಪುರದಲ್ಲೇ ಬದುಕ್ತಾ ಇದೀನಿ. ನಿನ್ಗೆ ಅಷ್ಟು ಧೈರ್ಯ ಇರೋ ನೀನ್ ಬರ್ಬೇಕಿತ್ತು ಸ್ವಂತ ಮನೆ ಹತ್ರ. ನೀನು ಆ ಮನೆ ಎದುರಿಗೆ ಬಂದು ಮಾತಾಡ್ಬೋದಾಗಿತ್ತು.
ಬಂದಿದ್ನಲ್ಲ.
ಎಲ್ಲಿದಾರೋ ಗೊತ್ತಿಲ್ಲ, ಎಲ್ಲಿ ಹೋಗ್ಬಿಟ್ಟಿದಾರೋ ಗೊತ್ತಿಲ್ಲ. ಆ ಕಾರುಗಳು ಹಾಕೊಂಡು ನಾನು ಹುಡುಕ್ತಾ ಇದಾರೆ, ನಾನ್ ಬೆದರಿಕೆ ಹಾಕ್ತಿದ್ರೆ. ಅವತ್ತು ಗುರುವಾರ ಬೆಳಗ್ಗೆ ಬಂದು ಏನಂತ ಹೇಳ್ಬಿಟ್ಟೆ ಹೋದೆ ನೀನು?
ಹ್ಮ್ ಹ್ಮ್
ಏನಂತ ಹೇಳ್ಬಿಟ್ಟು ಹೋದೆ ನೀನು?
ಏನಂತ ಹೇಳ್ದೆ ಹೇಳಿ.
ಬಂದು ಮನೆಗ್ ಬಂದ್ಬಿಟ್ಟು ನೀನು ಸಂಜೆ ಒಳಗಡೆ ನೀನ್ ಮಾನ ಮರ್ಯಾದೆ ತೆಗಿತೀನಿ, ಬಂದ್ರೆ ಸರಿ ನೀನು, ಇಲ್ಲಾಂದ್ರೆ ನೋಡ್ಕೊ ನೀನ್ ಸ್ವಂತ ಏನಾದ್ರು ಒಂದ್ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಾ. ಮನೆ ಸಿ ಸಿ ಕ್ಯಾಮ್ರಾ ಐತೆ, ತೋರಿಸ್ತೀನಿ.
ಆಯ್ತು ತೋರ್ಸಮ್ಮ, ನಾನು ಆ ತರ ಮಾತಾಡಿದ್ರೆ ತೋರ್ಸಮ್ಮ, ಅದಕ್ಕೂ ತಲೆ ಬಗ್ತೀನಿ.
ಆ ಅವತ್ತು ಹ್ಮ್ ಅವತ್ತು ಸ್ವಂತ ಮನೆಯಿಂದ ನಾನು ಮಹಿಳಾ ಸ್ಟೇಷನ್ ಹೇಳಗಂಟ ಕೇಳು.
ನನ್ನ ಮನೆಗ್ ಬಂದಿ ಅಂತ ನಿಜ ಲೀಲಾ, ಬಂದ್ಬಿಡು, ಇವರೆಲ್ಲ ಸರಿ ಇಲ್ಲ. ಹಾ
ಇವಾಗ ಇಷ್ಟೊತ್ತು ನೀನ್ ಮಾತಾಡ್ದೆ, ಇವಾಗ ನಾನ್ ಮಾತಾಡ್ತಾ ಇದೀನಿ ತಾನೆ, ಹೇಳಗಂಟ ಕೇಳಿಲಿ.
ಹಾ ಆಯ್ತು ಹೇಳಮ್ಮ.
ಏನೋ ನಾವತ್ತು ಮಹಿಳಾ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ನಾನು ನಾನು ಸ್ಟ್ರೈಟ್ ಯಾರ ಮನೆಗೆ ಹೋದೆ?
ಹ್ಮ್
ಸ್ವಂತ ಮನೆಗೆ ಹೋದೆ ತಾನೆ ನಾನು.
ಹಾ ಹೌದು.
ಅವತ್ತೇನು ಬಂದೆ ನೀನ್ ಅಲ್ಲಿಗೆ?
ಹ್ಮ್ ಏಂತಕ್ಕೆ ಹೋಗಿದ್ದು ಅವ್ರ ಮನೆಗೆ?
ನಾನೆಲ್ಲ ಎಳ್ದಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ. ನೀನು ಕರ್ಕೊಂಡ್ ಬಂದಿದ್ದಾದ್ಮೇಲೆ ಸ್ವಾಮಣ್ಣ ಮನೆ ಹತ್ರ ಕುತ್ಕೊಂಡಿದ್ದಾದ್ಮೇಲೆ ನಿನ್ ಫ್ರೆಂಡ ಹೇಳದ್ನಲ್ಲ ಚಂದ್ರು ಅಂತ ಅಂದ್ಬಿಟ್ಟು, ಅವ್ನ್ ಮಂಜು ಹೋದಾಗ ಸಿಸ್ಟರ್ ಮಂಜು ಹೋದ್ರೆ ಸಾಯಿಸ್ಬಿಡ್ತೇನೆ ಸಿಸ್ಟರ್, ನೀವು ಹೋಗ್ಬೇಡಿ ಅಂತ ಅಂದ್ಬಿಟ್ಟು.
ಅವ್ರ ಮನೆಗೆ ಏಂತಕ್ಕೆ ಹೋಯ್ತೀಯಾ ನೀ? ಹಾ ಹೌದಾ? ಲೈನ್ ತಗೊಳ್ಳ ಅವ್ರನ್ನ?
ಆ ಇಲ್ಲ, ಏ ಇವಾಗ ಸಾವಿರ ಸುಳ್ಳು ಹೇಳ್ಬೋದು, ಅರ್ಥ ಆಯ್ತಾ?
ಚಂದ್ರನ್ ಲೈನ್ ತಗೊಳ್ಳ, ಚಂದ್ರನ್ ಲೈನ್ ತಗೊಳ್ಳ.
ಸಾವಿರ ಸಾವಿರ ಸುಳ್ಳು ಹೇಳ್ಬೋದು, ಯಾಕಂದ್ರೆ ಅವರೆಲ್ಲ ನೀನ್ ಸಪೋರ್ಟ್ ಮಾಡ್ತಾರೆ, ಸಾವಿರ ಸುಳ್ಳು ಹೇಳ್ಬೋದು. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಲ್ಲ.
ಹ್ಮ್
ನಮ್ದು ವರ್ಷ ಕಾನೂನು ರೀತಿಯಲ್ಲೇ ಹೋಗ್ತೀನಿ, ಅರ್ಥ ಆಯ್ತಾ?
ಹ್ಮ್
ಸತ್ರು ಬಂದ್ರು ಇವನ್ ಜೊತೆನಾ ಏನ್ ಮಾಡ್ತೀಯ ಮಾಡ್ಕೊಳ ನೀನು.
ಹ್ಮ್
ಇಲ್ಲ ಎಷ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂತೀಯ ನೀನು.
ಹ್ಮ್
ಹಾಕ ಹೋಗು, ನಿನ್ ಕೈಲಿ ಏನಾಗುತ್ತಾ ಮಾಡ್ಕೊ ಹೋಗು. ನನ್ ಕಾನೂನು ರೀತಿಯಲ್ಲಿ ನಾನು ಏನ್ ಮಾಡ್ಬೇಕು ನಾನು ಮಾಡ್ಕೊಂತೀನಿ.
ಹ್ಮ್ ಸ
ಇಷ್ಟೆಲ್ಲ ನೀನ್ ಮಾನ ಮರ್ಯಾದೆ ತೆಗ್ದಿದ್ದನ್ನ ನೀನು ಉಳಿಸ್, ನೀನ್ ನನ್ನ ಉಳಿಸ್ತೀಯ ಹೇಳೋ ಗ್ಯಾರಂಟಿ ನನ್ಗೆ? ಹೇಳು, ನೀನ್ ನನ್ನ ಉಳಿಸ್ತೀಯ ಅನ್ನೋದು ಏನ್ ಗ್ಯಾರಂಟಿ?
ಹಾ
ನೀನ್ ತಪ್ಪೆಲ್ಲ ಮರೆ ಮಾಡ್ಬಿಟ್ಟು ನೀನ್ ನನ್ ತಪ್ಪನ್ನ ಎತ್ತಿ ಹೈಲೈಟ್ ಮಾಡ್ಬೇಡ ನೀನು.
ಹಾ ಹಾ
ಮೀಡಿಯಾದವ್ರು ಕೇಳ್ತಿದ್ದಾರೆ ತಾನೇ ಅವರು. ಹೇಳು ನೀನ್ ಅವ್ರ ಹತ್ರ ನಾನು ತಪ್ಪು ಮಾಡಿದೀನಿ ಅಂತ ಅಂದ್ಬಿಟ್ಟು. ಯಾಕೆ ನೀನು ಬಾಯಿಲ್ವಾ ನಿನ್ಗೆ?
ನಾನು ಏನ್ ತಪ್ಪು ಮಾಡಿದ್ ಪ್ರೂಫ್ ತೋರ್ಸ ಲೀಲಾ, ಲೀಲಾ ಪ್ರೂಫ್ ತೋರ್ಸಮ್ಮ, ನಾನು ಒಪ್ಕೊತೀನಿ.
ತಪ್ಪು ಮಾಡಿದೀನಿ ಅಂತ ಒಪ್ಕೊಂಡಿದ್ದೀನಿಲ್ವಾ ನೀನು? ಹೇಳ್ತೀನಿ ನೀನು. ಏ ಏ ಇವಾಗ ಒಪ್ಕೊಳ್ಳೋದಲ್ಲ ನೀನು.
ಮಾತಾಡು
ಪ್ರೂಫ್ ಸಮೇತ ನಾನು ತೋರಿಸ್ಬಿಡ್ತೀನಿ. ಬೇಡ ನೋಡು, ಸುಮ್ನೆ ನಿನ್ ಮಾನ ನನ್ನ ಮಾನ ಮರ್ಯಾದೆ ಇಷ್ಟು ಹರಾಜಾಗ್ತಿದ್ಯಲ್ಲ ನೀನು.
ಮಾತಾಡು
ನಿನ್ನ ಮಾನ ಮರ್ಯಾದೆ ನೋಡ್ಕೊ, ನಾನು ಹೆಂಗ್ ತೆಗಿತೀನಿ ಅಂತ ಅಂದ್ಬಿಟ್ಟು ಒಂದೊಂದ್ ಬೇಡ ನೋಡು.
ಮಾತಾಡು.
ಆಮೇಲೆ ಮಕ್ಳಿಗೆ ಮಕ್ಳು ಕರ್ಕೊಂಡು ಹೋಗಿದ್ಯಾ, ಸುಮ್ನೆ ಮಕ್ಳ ಜೀವನ ಬೇಡ ನೀನು. ಎಂತ ಇದೀನಿ, ಪ್ರತಿಯೊಂದು ವಿಡಿಯೋ ಸಮೇತ ತೆಗಿಸ್ಬಿಡ್ತೀನಿ. ಸುಮ್ನೆ ಬೇಡ, ಮಕ್ಳು ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಸುಮ್ಮನೆ ನೋಡು ನೋಡು, ನನ್ನ ಇದು ನೀನು ಮಾತಾಡ್ಬೇಡ ನೀನು.
ಆಯ್ತು ತಗ್ಸು,
ನಂದು ಹೈಲೈಟ್ ಮಾಡಿದೀನಿ, ಪ್ರತಿಯೊಂದ್ರಲ್ಲೂ ನಂದೇ ಬರ್ತೈತೆ. ಇವ್ಳ ತಪ್ಪು, ಇವ್ಳ್ದೇ ತಪ್ಪು, ಇವ್ಳ್ದೇ ತಪ್ಪು. ನೀನ್ ನೀನ್ ಏನ್ ತಪ್ಪು ಮಾಡಿದೀನಿ? ನೀನ್ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ನಾನ್ ಏನಕ್ಕೆ ಬರ್ತಿದ್ದೆ ನಾನು?
ಆಯ್ತು ತೋರ್ಸೆ.
ನಾನ್ ಏನಕ್ಕೆ ಬರ್ತಿದ್ದೆ?
ಹ್ಮ್
ಒಂದು ಕೊಡ್ದು ಅಷ್ಟೇ ಹಿಂಸೆ ಕೊಟ್ಟಿದ್ದಲ್ಲ, ಅದೇ ಒಬ್ಬ ಸುಷ್ಮಾ ಮೇಲೆ ಹೇಳ್ತಿದ್ಯಲ್ಲ ನೀನು.
ಹ್ಮ್.
ಅವತ್ತು ಸಾಯಂಕಾಲ ಮಲಗ್ತಿದ್ದಲ್ಲ, ಅವತ್ತು ಅವಳ ಕಡೆ ಓಡ್.